ಏನು ಮಾಡತ್ತೀರಾ? ಮನೇಲಿ ಯಾರಿದ್ದೀರಾ?
ಯಾರು?
ನಾವ ರೀ.
ಅಯ್ಯ ಬೀಗರು, ಬರ್ರಿ ಬರ್ರಿ ಒಳಗೆ.
ಬೀಗರು ಅದು ಇದು ರೀ ಹಚ್ಚೋದು ಬ್ಯಾಡ ನಮ್ಗೆ, ಜಯ ಅವ್ರಂತ ಕರೀರಿ ಸಾಕು.
ಹಾಂ ರೀ ಜಯ ಅವ್ರೆ, ಕೊಂಡ್ರಿ. ಆರಾಮದಿರಿ?
ಹ್ಞೂ ಆರಾಮದವ್ರಿ. ಅನ್ನಾರ್ರಿ?
ಅವ್ರು ಯಾವಾಗ ಮನ್ಯಾಗ ಇರ್ಬೇಕ್ರಿ, ದಿನ ಕೆಲ್ಸಕ್ಕೆ ಹೋಗ್ತಾರ್ರಿ ಒಟ್ಟಾರಿ. ಸಣ್ಣ ಮಂಜು ಕಾಲೇಜ್ಗೆ ಹೋಗ್ಯಾನ್ರಿ, ಮತ್ತು ಇವ್ರಂತೂ ಕೆಲ್ಸಕ್ಕೆ ಹೋಗ್ಯಾರ. ಸಂಜೆಯ ಅಂಗಡಿಗೆ ಹೋಗಿದಾನ್ರಿ. ನಾನು ಒಬ್ಬಾಕೆ ಮನ್ಯಾಗ, ಮನೆಯೆಲ್ಲ ಕೆಲಸ ಮುಗೀತ, ಇನ್ನು ಆಟ ಹಿಂಗೆ ಉಳ್ಳನಂತ ಹೋಗತ್ತಿದ್ದೆ, ನೀವು ಬಂದ್ರಿ ನೋಡ್ರಿ. ಕೊಡ್ರಿ.
ಪಾಪ ನೀವು ಮಲ್ಗಾಕ ಹೋಗತ್ತೀರ್ನು, ನಾ ಬಂದು ನಿಮಗೆ ಡಿಸ್ಟರ್ಬ್ ಮಾಡೀನಿ ಅಂತ ಅನ್ಸಾಕತ್ತೈತಿ. ಸ್ವಲ್ಪ ರೆಸ್ಟ್ ಮಾಡೋಗ್ರಿ ಬೇಕಾರೆ.
ಅಯ್ಯೋ ಛೇ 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 ಛೇ, ಅಲ್ರಿ ಮನೆಗೆ ಬೀಗರು ಬಂದಾಗ ನಾ ಹೋಗಿ ಮಕ್ಳಕ್ಕಾಕತ್ತನ? ನಾನು ಯಾರು ಇಲ್ಲಲ್ಲ ನಿದ್ದಿ ಹಂಗೆ ಒಂದಿಟ್ಟು ಉಳ್ಳಾಡಿರಾತಂತೆ ಹಂಗ ಅನ್ನಿರಿಪ್ಪ. ನೀವು ಹಂಗೆಲ್ಲ ತಿಳ್ಕೊಬೇಡ್ರಿ. ಮತ್ತು ಆರಾಮದಿರಲ್ಲ ಅನ್ನಾರ್ರಿ. ಮತ್ತು ನನ್ನ ಸೊಸಿ ಏನು ಮಾಡತ್ತಾಳ್ರಿ?
ಅದನ್ನ ಮಾತಾಡೋಣಂತ ಬಂದ್ರೆ ಅದ ನಮ್ಮ ಮನೆಯವ್ರ ಹೇಳಿ ಕಳ್ಸಿರ್ರಿ. ಅವ್ರಿಗೂ ಬರೋಕ್ಕಾಗಲಿಲ್ಲ, ಆಫೀಸ್ ಕೆಲಸ ಭಾಳ ಜೋರು ಇತ್ತು. ಈಗ ಮಗಳ ಮದ್ವೆಗಿನ ಮತ್ತೆ ರಜಾ ಬೇಕಲ್ಲ, ಹಾಗಾಗಿ ಈಗ ಬಿಡ್ದಂಗೆ ಐತಂತ ಹೊಂಟಾರ ಅವರು. ಆಕಿನೂ ಹೊರಗೆ ಹೋಗಿ ಬರ್ತೇನೆ, ಫ್ರೆಂಡ್ಸ್ ಯಾರೋ ಮೀಟ್ ಮಾಡಿ ಬರ್ತಾರಂತ ಹೋದ್ಲ. ಹಂಗಾಗಿ ನಾನೇ ಒಬ್ಬಾಕೆ ಬರ್ಬೇಕಾಯ್ತಾ. ಡ್ರೈವರ್ನ ಕರ್ಕೊಂಬಂದಿದ್ದೀನಿ ರೀ ಕಾರಲ್ಲಿ. ಡ್ರೈವರ್ ಹೊರಗಿದ್ದ, ನಾನು ಒಬ್ಬಾಕೆ ಬಂದು ನೀವು ಭೇಟಿಯಾಗಿ ಹೋದ್ರಾತಂತೆ ಬನ್ನಿ.
ಹೌದನ ರೀ?
ಕುಂಡ್ರಿ, ಕುಂತ್ ಮಾತಾಡ್ರಿ. ಎಷ್ಟಂತ ನಿಂದಿರ್ತೀರಿ? ಅಯ್ಯ ಮೇಲ್ ಕುಂಡ್ರಿ, ತೆಳಗೆ ಕೂತೀರಿ, ಇಲ್ಲೇ ಬರ್ರಿ ನನ್ನ ಪಕ್ಕದಾಗ.
ಅಯ್ಯೋ ಬೇಡ ರೀ, ನಿಮ್ಮ ಬಾಜುಕ ನಾ ಕೊಂಡ್ರೋದು ಸರಿ ಅನ್ಸಂಗಿಲ್ಲ. ನಾ ಇಲ್ಲೇ ಕುಂದಿರ್ತೇನೆ. ನೆಲ ಎಲ್ಲ ಕಲ್ಲು ಒರೆಸಿದ್ದೇನೆ, ಸ್ವಚ್ಛನ ಐತಿ, ಏನಿಲ್ಲ. ನಾ ಇಲ್ಲೇ ಕುಂಡಿರ್ತೇನೆ. ಏನು ಹೇಳ್ರಿ, ಚಾ ಏನಾದರೂ ನಾಷ್ಟ ಮಾಡ್ಕೊಂಬರ್ತೇನೆ ರೀ, ಆಮೇಲೆ ಮಾತಾಡೋಣಂತ.
ಬೇಡ ಬೇಡ, ಚಾ ನಾಷ್ಟ ಊಟ ಎಲ್ಲ ಹಾಗೆ ಬಂದೈತೆ ನಂದು. ನೀವೇನು ತೊಂದರೆ ತೊಗೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜೊತೆ ನಾ ಖುಷಿ ಖುಷಿಯಾಗಿ ಕುಂತು ಒಂದು ನಾಲ್ಕು ಮಾತು ಮಾತಾಡ್ಬೇಕು. ತಿನ್ನೋದು ಉಣ್ಣೋದು ಇದ್ದೇ ಇರ್ತೈತಿ.
ಹ್ಞೂ ಆಯಿತು, ಏನು ಹೇಳ್ರಿ?
ಅದು ಶಾರದಾ ಅವರೇ, ನಾನು ಶಾರದಾ ಅವ್ರಂತ ಕರಿಬೋದಲ್ಲ?
ಅಯ್ಯೋ ಕರೀರಿ, ಅದಕ್ಕೇನಂತ.
ಅದು ಶಾರದಾ ಅವರೇ, ನನ್ನ ಮಗಳು ನಮ್ಮ ಮನೆಯವ್ರದ್ದು ಏನು ಆಸೆ ಅಂತಂದ್ರೆ ಆಕಿ ಭಾಳ ಸುಖದಾಗ ಬೆಳ್ದಾಳ. ಆಕಿನ ಇಂಥ ಹಳ್ಳಿ ಮನೆಗೆ ಕಳ್ಸಕ್ಕೆ ಅವ್ರಿಗೆ ಒಂಚೂರು ಇಷ್ಟ ಇಲ್ಲರಿ, ಭಾಳ ಕೊರಗಾಕತ್ತಾರ. ಆಕಿ ಸಂಜುನ ಬಿಟ್ಟು ಮದ್ವೆನ ಆಗಲ್ಲ ಅಂತ ಆಕಿ ಹಿಡ್ದಾಳ. ಈಗ ಹೆಂಗೋ ಆಗಿ ಎಂಗೇಜ್ಮೆಂಟು ಆಗಿ ಹೋಯ್ತ. ಈಗ ಅವ್ರು ಏನು ಅನ್ನತ್ತಾರಂದ್ರೆ ಎಲ್ಲ ಆಸ್ತಿ ಬಂದು ಸಂಜುಗ ಬರುತ್ತೆ, ಆಸ್ತಿ ಅಂತಸ್ತು ಏನಿದೆ ವ್ಯವಹಾರ ಎಲ್ಲ ಸಂಜುಗನೇ ಇರೋದ್ರಿಂದ ಸಂಜುನ ನಮ್ಮ ಮನೇಲೇ ಇಟ್ಕೊಳ್ಳೋಣ, ಹಂಗೆ ಸಂಜೆ ಜೊತೆ ನೀವು ಎಲ್ಲರೂ ನಮ್ಮ ಮನೇಲೇ ಇರಲಿ ಅಂತ ನಮ್ಮ ಮನೆಯವ್ರ ಆಸೆ. ಏನಂತೀರಾ?
ಜಯ ಅವರೇ, ತಪ್ಪು ತಿಳ್ಕೊಬೇಡಿ. ಅಂದ್ರೆ ಏನಾಕತ್ ಗೊತ್ತೈತನ, ನಾವು ಎಷ್ಟ ತಿನ್ನಕ ಅನ್ನ ಇಲ್ದರೂ ಒಂದು ತುತ್ತು ಕೂಳು ಇಲ್ದರೂ ಗಂಜಿ ಮಾಡ್ಕೊಂಡು ಕುಡಿದು ಜೀವನ ಮಾಡೀವಿ. ಆ ಗಂಜಿನೂ ಇಲ್ಲ ಅಂತಂದ್ರೂ ನೀರು ಕುಡಿದು ಹೊಟ್ಟೆ ತುಂಬಿಸ್ಕೊಂಡೇವ್ರಿ. ಅದು ಬಂದು ಇನ್ನೊಬ್ಬರ ಹಂಗನ್ಯಾಗಿರುವಂಥದ್ದು ನನಗೆ ಇಷ್ಟ ಆಗೋದಿಲ್ರಿ. ನೀವು ಸಿಟ್ಟಾರ ತಿಳ್ಕೊರಿ, ಏನಾರು ತಿಳ್ಕೊರಿ, ಆಸ್ತಿ ಅಂತಸ್ತು ಎಲ್ಲ ನೀವು ಗಳಿಸಿರೋದಿರುತ್ತೆ, ಅದೆಲ್ಲ ನಿಮ್ಮ ಮಗಳಿಗೆ ಸೇರ್ಬೇಕಾಗಿರುತ್ತೆ. ನಾ ಏನು ಇಲ್ಲ ನಾತಿಲ್ಲ, ಆದ್ರೆ ನನ್ನ ಮಗನ ಮಳಿ ಮನಿ ಹಳೆಯಾಗ ಮಾಡಿಕೊಡಕ್ಕೆ ನಂಗೆ ಇಷ್ಟ ಇಲ್ರಿ. ನನ್ನ ಮಗ ರೀ ಮನಿ ಹಳೆಯ ಮಾಡಿಕೊಟ್ರೆ ನಾವು ಕಷ್ಟಪಟ್ಟು ಹಡ್ದು ಇಷ್ಟು ದಿನ ಅವ್ರನ್ನ ಬೆಳೆಸಿ ದೊಡ್ಡವ್ರನ್ನ ಮಾಡಿ ಜೋಪಾನ ಮಾಡಿ ಯತ್ನ ಮಾಡಿ ಎಲ್ಲ ಮಾಡಿ ಇನ್ನೊಬ್ಬರ ಮನೆಗೆ ಕಳ್ಸಾಕ ನಾ ಹೆಣ್ಮಗಳನ್ನ ಹಡ್ದಿಲ್ರಿ, ಗಂಡು ಮಗನ ಹಡ್ದೇನಿ. ಒಂದು ವಿಷಯ ಹೇಳ್ತೇನೆ ರೀ, ನಿಮ್ಮ ಮಗಳ ನಿಮ್ಮ ಮನ್ಯಾಗ ಹೆಂಗಿದ್ಲಲ್ಲ ಅದಕ್ಕಿಂತ ಹೆಚ್ಚು ಹತ್ತು ಪಟ್ಟು ರಾಣಿ ಹಂಗೆ ನಾವು ನೋಡ್ಕೋತೇವ್ರಿ. ಆಕಿಗೆ ಒಂದು ಕೆಲಸ ಹಚ್ಚಲ್ರಿ ನಾನು, ನನ್ನ ಕೈಲೇ ನನಗೆ ನಿಗುವರೆಗೂ ನಾನು ಆಕಿ ಕೆಲಸ ಹಚ್ಚಂಗಿಲ್ಲ, ಮಹಾರಾಣಿಗತೆ ನೋಡ್ಕೋತೇನೆ. ಯಾಕಂದ್ರೆ ನನ್ನ ಮಗ ಇಷ್ಟಪಟ್ಟಾನಂತ ಹೇಳಿ. ಅದಕ್ಕೆ ನಾನು ಇಷ್ಟ ಹೇಳ್ತೇನೆ ರೀ, ಬೇರೆ ಏನು ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ನನಗೆ ನನ್ನ ಮಗನಾಗಲಿ ನಾವಾಗಲಿ ಅಲ್ಲಿ ಬರೋ ಆಸೆನೂ ಇಲ್ಲ, ನಿಮ್ಮ ಆಸ್ತಿ ಮೇಲೆ ನಮಗೆ ಕಿಂಚಿತ್ತು ಆಸೆ ಅನ್ನೋದೇ ಇಲ್ರಿ. ನಾ ಯಾಕಂದ್ರೆ ಯಾರ ಆಸ್ತಿ ಮೇಲೆ ಏನು ಇಷ್ಟಪಟ್ಟು ಎಲ್ಲಿ ಹೊತ್ಕೊಂಡು ಹೋಗೋದೈತೆ ಹೇಳ್ರಿ ಜೀವನದಾಗ. ಅಲ್ಲ, ಎಷ್ಟೋ ಇದ್ರೂ ಉಡೋ ಬಟ್ಟೆನೂ ಬಿಟ್ಟು ಹೋಗಿ ಮನ್ನಾಗ ಮುಸ್ತಾರೆ, ಅದು ಗೊತ್ತೈತೇನ್ರಿ. ಆಸ್ತಿ ಅಂತಸ್ತು ತೊಗೊಂಡು ಏನು ಮಾಡ್ದೈತೆ ಹೇಳ್ರಿ ಬೀಗ್ರ. ನನಗೆ ಅದ್ರ ಮೇಲೆಲ್ಲ ಆಸೆನೂ ಇಲ್ರಿ, ವ್ಯಾಮೋಹನೂ ಇಲ್ರಿ. ನಾವು ಇದ್ದಷ್ಟಾಗ ಕಾಲು ಅದೇನೋ ಅಂತಾರಲ್ಲ, ಹಾಸಿಗೆ ಇದ್ದಟ್ಟ ಕಾಲು ಚಾಚಬೇಕು ಅಂತ, ಅದಕ್ಕಿಂತ ಜೋರಾಗಿ ನಾವು ಉದ್ದಕ್ಕೆ ಕಾಲು ಚಾಚಕ್ಕೆ ಹೋದ್ರೆ ಹಾಸಿಗೆನ ಹರಿದೋಕ್ಕೈತಿ, ಹಂಗಾಕೈತಲ್ಲ ಜೀವನ. ಅದಕ್ಕೆ ಎಷ್ಟಿರುತ್ತಲ್ಲ ಅಷ್ಟ್ರಾಗ ನಾವು ತೃಪ್ತಿ ಪಡ್ತೀವಿ ಹೊರತು ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋರಲ್ಲ. ಹಾಗಾಗಿತ್ತಂದ್ರೆ ರಗಡ ಗಳಿಸಿ ಹೋಗಿತಿದ್ದೀನಿ ನಾನು ಜೀವನ ಮಾಡಿ. ಆದ್ರೆ ನನಗದು ಇಷ್ಟನೂ ಇಲ್ರಿ. ಹಾಗಾಗಿ ನಾನು ಇಲ್ಲೇ ಜೀವನ ಮಾಡ್ಕೊತ ಹೊಂಟೇನಿ. ಇದೇನೇ ನಮಗೆ ಇದು ಮಸ್ತ್ ಮನೆ ಐತ್ರಿ. ನಾವು ಈಗೀಗ ಒಬ್ರು ಕಟ್ಟಿದ್ದ ಮನಿನ ತೊಗೊಂಡು ಗಟ್ಟಿಮುಟ್ಟ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ಚಲೋ ತಮಗೆ ಇದು ಮಾಡಿದವ್ರಿ. ಎಲ್ಲ ಹೊಸ ಮನಿನ ಐತಿ. ನಿಮ್ದೇನಾಗತ್ತೆ ದೊಡ್ಡ ಮನೆ, ಅದ್ರೊಳಗೆ ನಮ್ಮ ಮನೆ ಒಂದು ಪುಟ್ಟ ಕಡ್ಡಿ ಪಿಡಿಗತೆ ಕಾಣ್ತತಿ. ಅದಕ್ಕೆ ನೀವು ಹಂಗೆ ಅನ್ನಕತ್ತೀರಿ. ಒಂದು ವಿಷಯ ಹೇಳ್ತೇನೆ ರೀ ಜಯ, ಸಿಟ್ಟು ತಿಳ್ಕೊಬೇಡ್ರಿ. ನಿಮ್ಮ ಮಗಳ ನಮ್ಮ ಮನೆ ಕೊಟ್ಟು ಮದುವೆ ಮಾಡಿದ ನಾವು ಮಹಾರಾಣಿಗತೆ ನೋಡ್ಕೋತೀವಿ. ನನ್ನ ಮಗನಲ್ಲಿ ಕಳ್ಸಂದ್ರೆ ನನಗೆ ಆಗೋದು ಮಾತ್ರ
ಆಗೋದಿಲ್ಲ ಅಂತ ನನಗೂ ಗೊತ್ತು ರೀ. ಆದ್ರೆ ಏನು ಮಾಡಲಿ, ನಮ್ಮ ಮನೆಯವರು ಭಾಳ ಹಠ ಹಿಡಿದು ಬಿಟ್ಟಾರ. ಒಂದು ಮಾತು ಕೇಳಿ ಬರೋಗು, ಒಂದು ಮಾತು ಕೇಳಿ ಬರೋಗು ಅಂದ್ರೆ ನಾನು ಆಗೋದೇ ಇಲ್ಲ ಅವ್ರಿಗೆ ಅಂತ ಹೇಳಿದೆ. ಆದರೂ ಅವ್ರು ಕೇಳಲಿಲ್ಲ. ನಾನೇ ಕೇಳಕ್ಕೆ ಬಂದೆ. ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ನಾನು ಕೇಳೇನಂತ ನೀವು ಸಂಜೆ ಮುಂದಾಗಲಿ ನಿಮ್ಮ ಮನೆಯವ್ರ ಮುಂದಾಗಲಿ ಹೇಳಕ್ಕೆ ಹೋಗಬೇಡ್ರಿ. ಇದನ್ನ ಇಲ್ಲಿಗೆ ಬಿಟ್ಬಿಡ್ರಿ. ನಾಳೆ ಚಲೋ ದಿನ ಐತಿ, ಬಂಗಾರ ತೆಗ್ಸಕ್ಕೆ ಬಂಗಾರದ ಅಂಗಡಿಗೆ ಹೋಗೋಣ್ರಿ. ಅದ ಹೇಳಿ ಹೋಗೋಣಂತ ಬನ್ನಿ. ಮತ್ತು ಅಷ್ಟರು ಬಂದುಬಿಡ್ರಿ. ಅರ್ಬಿ ತೆಗ್ಸುವಾಗೂ ಎಂಗೇಜ್ಮೆಂಟ್ ನೀವು ಯಾರೂ ಬರಲೇ ಇಲ್ಲ. ಆಕಿದ ಅಷ್ಟ ಅಂತ ಹೇಳಿಬಿಟ್ರಿ. ಬಂಗಾರ ತೆಗ್ಸುವಾಗ ನಿಮ್ಮ ಸೊಸೆಗೆ ಏನೇನು ಬೇಕು ಅಂತ ನೋಡುವಂತ್ರಿ.
ಅಲ್ಲ, ನೀವು ನಾವು ಸೊಸೆಗೆ ಏನು ಹಾಕೋದು ಅಂತ ಹೇಳೇ ಇಲ್ಲ, ನೀವು ನಮ್ಮ ಮಗ್ಗ ಏನು ಹಾಕೋದು ಅಂತ ಹೇಳೇ ಇಲ್ಲ ಅಲ್ಲ. ಒಮ್ಗಿಲೆ ಬಂಗಾರ ತರಕ್ಕೆ ನಾಳೆ ಬರ್ರಿ ಅಂತಂದ್ರೆ ನಮ್ಮ ಕೈಯಾಗ ರೊಕ್ಕ ಬೇಕಲ್ರಿ.
ನೋಡ್ರಿ, ನೀವು ನಮ್ಮ ಮಗಳಿಗೆ ಏನು ಹಾಕಬೇಕಾಗಿಲ್ಲ, ನಮ್ಮ ಮಗಳಿಗೂ ನಾವು ಕೊಡಿಸ್ಕೋತೀವಿ, ನಿಮ್ಮ ಮಗ್ಗ ನಾವನ್ನ ಹಾಕ್ತೀವಿ. ನಿಮ್ಗೆ ಇಷ್ಟ ಇದ್ರೆ ಎಷ್ಟಾರ ನಿಮ್ಮ ತೃಪ್ತಿ ಇದೆ ಎಷ್ಟಿರುತ್ತೋ ಅಷ್ಟು ಹಾಕ್ರಿ ಸಾಕು.
ಹ್ಞೂ ಸರಿ ಆಯ್ತು ರೀ, ನೋಡೋಣ. ನಮ್ಗೆ ದೇವ್ರು ನಮ್ಮ ಕೈಲಿ ಎಷ್ಟು ನಿಗಿರ್ತಾರಲ್ಲ ನಾವು ಅಷ್ಟು ಮಾಡ್ತೀವಿ. ಕುಂಡ್ರಿ, ಅಡುಗೆ ಮಾಡ್ತೇನೆ, ಊಟ ಮಾಡ್ಕೊಂಡು ಹೋಗಂದ್ರೆ.
ಬೇಡ ಬೇಡ, ನಂಗೆ ಊಟ ಅದು ಬ್ಯಾಡ್ರಿ, ಎಲ್ಲ ಮಾಡ್ಕೊಂಡು ಬಂದಿದ್ನೆ, ನಿಮ್ಮ ಜೊತೆ ಮಾತಾಡ್ಬೇಕಂತ ಅನಿಸ್ತು. ಮತ್ತು ನನ್ನ ಮಗಳು ನಿಮ್ಮ ಮನಸಾರ ಒಪ್ಪಿಗೆ ಆಗಿದಾಡ್ರೋ ಏನು ನಿಮ್ಮ ಮಗ ಇಷ್ಟಪಟ್ಟದಕ್ಕೆ ನಿಮ್ಗೆ ಇಷ್ಟ ಆದಳ್ರು?
ಇಲ್ರಿ, ನಿಮ್ಮ ಮಗಳು ಕಣ್ಣು ಮುಗ್ಲೆ ಎಲ್ಲ ಚಂದದಾಳ, ಮನಸ್ಸು ಅಷ್ಟೇ ಒಳ್ಳೇದೈತಿ, ನನಗೆ ಭಾಳ ಇಷ್ಟ ಆದಾಳ್ರಿ, ಅದೇನಿಲ್ಲ.
ಮತ್ತು ಸಣ್ಣ ಮಗ್ ಮದುವೆ ಮಾಡೋದಿಲ್ಲನ್ರಿ?
ಇಲ್ರಿ, ಅವ್ನು ಮದುವೆ ಆಗೋ ಆಸೆ ಒಂದಿಲ್ಲ. ಅವ್ನು ಒಟ್ಟು ಕಲಿಬೇಕು, ಅವ್ನು ಒಂದು ಏನೋ ಒಂದು ಓದಬೇಕು ಮಾಡಬೇಕು ಅನ್ನೋ ಆಸೆ ಐತೆ ಅವಂಗ. ಮದುವೆ ಆಗೋ ಆಸೆ ಒಂದಿಲ್ರಿ ಅವಂಗ. ಇನ್ನೂ ಹುಡುಗ ಬುದ್ಧಿ ಐತಿ. ನೋಡೋಣ, ದೇವ್ರು ಯಾವಾಗ ಕಾಲ ಹಚ್ತಾನೋ ಅವಾಗ ಆಗತ್ತೆ. ಅವ್ನ ಚಿಂತೆ ಬಿಡೋಣ, <laughs> ನೀವು ಒಂದಷ್ಟ ಮಾಡೋಣ ಅಂತ ನಾವು ತಲೆಯಾಗ ಇಟ್ಕೊಂಡ್ಬಿಟ್ಟೆವ್ರಿಗೆ. ಮಗಳ ಬಕ್ಕಿದ್ಲ ಆಕಿದ್ ಮದುವೆ ಮಾಡಿಕೊಟ್ಟವ್ರಿ. ಹಾಗಾಗಿ ಮಗಳದ ಒಂದು ಮೆಟ್ಟಿಗೆ ಐತಿ, ಈಗ ಮಗಂದ್ರಿ.
ಅಲ್ಲ, ನಿಮ್ಮ ಮಗಳನ್ನ ಕೊಟ್ಟಿದ್ದೀರಲ್ಲ, ಅಲ್ಲಿ ಮನ್ತಾನೆಲ್ಲ ಚಲೋ ಐತಾ? ಆಕಿ ಗಂಡು ಮನ್ತಾನ ಎಲ್ಲ ಚಲೋ ಐತಾ? ನಾ ಕೇಳಬಾರ್ದು, ನಿಮ್ಮ ಪರ್ಸ್ನಲ್ ಲೈಫು, ಆದರೂ ಕೇಳ್ತಾ ಇದ್ದೀನಿ ಅಷ್ಟೇ.
ಏ ಚಲೋ ಐತ್ರಿ, ಬಡವ್ರ ಇರುವಲ್ಯಾಕ ಚಲೋ ಐತಿ, ಎಲ್ಲ ಚಲೋ ಐತಿ.
ಹ್ಞೂ ಆಯ್ತು ತಗೋರಿ. ಸರಿ, ನಾನು ಬರ್ತೀನಿ ರೀ. ಹೊತ್ತಾತ, ನಾಳೆ ಎಷ್ಟೊತ್ತಿದ್ರು ಫೋನ್ ಮಾಡ್ತೀನಿ ರೀ ನಾ. ಮತ್ತು ನೀವು ಅನ್ನಾರ ಸಂಜೆನ ಕರ್ಕೊಂಡು ಬರಬೇಕಾರಿ. ಮತ್ತು ನೀವು ಬರ್ದಿರಿ ನೋಡ್ರಿ. ಮತ್ತೆ ಹಂಗೆ ನಿಮ್ಮ ಸಣ್ಣ ಹುಡುಗನ ಕರ್ಕೊಂಬರ್ರಿ. ಬಂದ್ರೆ ನಿಮ್ಮ ಮಗಳನ್ನೂ ಕರ್ಕೊಂಬರ್ರಿ. ಏನಾರ ಒಂದು ಒಡವೆ ತಗೊ ತಗೋವಾಳ್ಯಾಕ.
ಬ್ಯಾಡ ಬ್ಯಾಡ್ರಿ, ಒಡವೆ ಗಿಡವೆ ಕೊಡಿಸೋಷ್ಟು ಮದುವೆಗೆ ನಮ್ಮ ಕಡೆ ರೊಕ್ಕಿಲ್ಲ. ಅಂದ್ರೆ ತರಾತುರಿಲ್ಲೇ ಮದುವೆ ನಡ್ಯಾಕತ್ತಲ್ಲ. ನಾವ ಈಗ ಎಲ್ಲಾರ ಒಂದು ಸ್ವಲ್ಪ ಸಾಲ ತೆಗಿಬೇಕು ಇದ್ದದ್ದು ಹೇಳ್ತಾರ ನಾವು. ಯಾಕಂದ್ರೆ ಅಷ್ಟು ತರುವಂಗ ರೊಕ್ಕ ಇಲ್ಲ, ನಮ್ಮ ಮಗಳು ಕೊಡಿಸೋಷ್ಟು ರೊಕ್ಕ ಇಲ್ರಿ. ಒಂದು ನೋಡೋಣ, ಚಲೋ ರೇಷ್ಮೆ ಸೀರೆ ಕೊಡಿಸ್ತವ ನನ್ನ ಮದುವೆಗೆ. ಬಂದು ನನ್ನ ಮಗಳನ್ನ ಓಡಾಡಿ ಮದುವೆ ಮಾಡಲಿ. ಹ್ಞೂ ಆಯ್ತು ತಗೋರಿ, ನಾವು ಎಲ್ಲ ಇದನ್ನ ಮಾಡ್ತೀವಿ. ಒಂದಿಟ್ಟು ಊಟ ಮಾಡ್ಕೊಂಡು ಹೋಗಂತ್ರೆ. ನಾನು ರೊಟ್ಟಿ ಮಾಡೀನಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ಚೆನ್ನಾಗಿ ಕಾಳು ಪಲ್ಯ ಮಾಡೀನಿ ರೀ. ಅನ್ನ ಐತಿ, ಸಾರು ಐತಿ, ಇದನ್ನಷ್ಟು ಮಾಡ್ತಾನೆ ರೀ. ಏನದ ಒಂದಿಟ್ಟು ಸಿರಾ ತಿರುತ್ತನು, ಬಡ ಬಡ ಊಟ ಮಾಡ್ಬಿಡಂತ್ರೆ.
ಬ್ಯಾಡ್ರಿ ಶಾರದಾ ಅವ್ರೆ, ನಾನು ನಾಚಂಗಿಲ್ಲ. ನಾ ಬೇಕಂತಂದ್ರೆ ಹೊಟ್ಟೆ ಹಸಿದ್ರೆ ನಿಮ್ಮ ಕೈಯಲ್ಲೇ ಕೈ ರುಚಿ ತಿಂದ ತಿಂತ ನಾನು ಬಂದೆ. ಆಯ್ತು ಬರ್ರಿ. ಮತ್ತು ಮನೆಗೆ ಬರೋದು ಬರ್ರಿ. ಹಂಗೆ ನೀವು ಒಬ್ಬರೇ ಇರ್ತೀರಿ, ಏನು ಮನೆ ಏನು ದೂರಿಲ್ಲ, ಒಂದು ಆಟೋ ಮಾಡ್ಕೊಂಡು ಬರ್ರಿ. ಬರುತ್ತಾ ಹೋಗುತ್ತಾ ಮಾಡಿರಿ.
ಆಯ್ತು ತಗೋರಿ, ಯಾವಾಗಾರ ಸಾಧ್ಯ ಆದ್ರೆ ಬರ್ತಾನೆ. ನಮ್ಮ ಸಸಿನ ಮಾಡ್ಕೊಂಡ್ಮೇಲೆ ಬರೋದು ಹೋಗೋದೇ ಇರ್ತತಲ್ರಿ. ಹಾಂ, ಅವಾಗ ಬರ್ತೈತೆ ತಗೋರಿ. ನೀವು ಬರ್ತ ಹೋಗೋದು ಬರ್ರಿ. ಹ್ಞೂ, ನೀವು ಭಾಳ ಒಳ್ಳೆಯವ್ರು ಅನ್ನಿಸ್ತಾರೆ ನೋಡ್ರಿ. ನಿಮ್ಮ ಯಜಮಾನ್ರು ಸ್ವಲ್ಪ ಹೋರಾಟ ಅನ್ನಿಸ್ತಾರಲ್ರಿ.
<laughs> ಅವ್ರ ಸ್ವಭಾವ ಮೊದಲಿಂದನ ಹಂಗೆ ಐತ್ರಿ.
ಅಲ್ಲ, ನೀವು ಮೊನ್ನೆ ಒಂದ್ಸಲ ಬಂದಾಗ ಸಿಟ್ಟು ತಿಳ್ಕೊಬೇಡ್ರಿ, ಅದು ಎರಡು ಚುಟ್ಲ ಹಾಕೊಂಡಿದ್ರಲ್ಲ, ಆ ಕಡೆ ಒಂದು ಈ ಕಡೆ ಒಂದು, ಯಾಕೆ?
ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಆ ತಲೆಯಾಗಿನ ಕೂದಲೆಲ್ಲ ಉದುರಿದಾವ. ಹಿಂಗಾಗಿ ತಲೆ ಕೂದ್ಲು ಯಾಕೋ ಆ ಕಡೆ ಈ ಕಡೆ ಎಲ್ಲ ಬೋಳಾಗಕತ್ತೈತ್ರಿ. ಅದಕ್ಕೆ ಇದಾಗಿ ನಂಗೆ ವಿಗ್ ಸಿಗಲಿಲ್ಲ. ಅದು ವಿಗ್ ಹುಡ್ಕಾಕತ್ತಿದ್ನಿ, ವಿಗ್ಗ ಸಿಗಲಿಲ್ಲ. ಆ ಥರದ್ದು ಒಂದು ವಿಗ್ ಸಿಕ್ತು, ಅರ್ಜೆಂಟಾಗಿ ಹೊರಗೆ ಬರಬೇಕಲ್ಲ, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ನಿ. ಈಗ ಹಾಗಾಗಿ ಇದು ನನ್ನ ಮಗಳು ಹುಡುಕ್ಯಾಡಿ ಮೊನ್ನೆ ಎಲ್ಲೋ ಹೋಗಿದ್ಲಕ್ಕಿ, ಹುಡುಕ್ಯಾಡಿ ಅಗದು ತೆಗೆದು ಇದನ್ನು ವಿಗ್ ತೊಗೊಂಬಂದಾಳ್ರಿ. ಅದಕ್ಕೆ ಇದನ್ನು ಹಾಕೊಂಡಿನಿ. ತಲೆಯಾಗ ಭಾಳ ಕೂದಲಿಲ್ರಿ, ಒಂದು ಎರಡು ಅಲ್ಲೊಂದು ಇಲ್ಲೊಂದು ಅದಾವ. ನನಗೂ ಹೊರಗೆ ಅಡ್ಡಾಡಕ್ಕೆ ಒಂಥರ ಆಕೈತಿ, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ನಿ. ಈಗ ಅದನ್ನು ತೆಗೆದು ಇದನ್ನು ಹಾಕೊಂಡೇನಿ ರೀ. ಈಗ ಇದು ಚಂದ ಅನ್ಸಾತೈತೆ ಇಲ್ರು?
ಅಲ್ಲ, ಇದನ್ನ ಹಾಕೋದ್ಕಿಂತ ಹೇಳಲಿದ್ದು ತಂದಿದ್ರೆ ಬರಬರ ಆಗೋದು. ಯಾಕಂದ್ರೆ ನೀವು ಇನ್ನು ಮುಂದೆ ದೊಡ್ಡವ್ರು ಅನ್ನಿಸ್ತೀರಲ್ಲ, ಈ ಥರ ಜುಟ್ಲು ಚೆನ್ನಾಗಿ ಅನ್ಸಲ್ಲ. ನೀವು ಏನರ ತಿಳ್ಕೊವಾರ ಯಾಕೆ? ಇನ್ನೊಮ್ಮೆ ಸಲ ಅಂತ ಸಿಕ್ಕರೆ ಹಾಕೊಂಬಿಡ್ರಿ.
ಆಯ್ತು ರೀ, ನೀವು ಅಷ್ಟೇ ಇರಲ್ಲ. ಆಯಿತು, ಇನ್ನೊಂದು ಸಲ ನನ್ನ ಮಗಳು ಹುಡ್ಕಕ್ಕೆ ಹೇಳ್ತೀನಿ. ನಾನು ಹೇಳ್ತೀನಿ, ಒಂಥರ ಅಂದರೆ ದೊಡ್ಡವ್ರ ಥರ ಸಿಗೋ ವಿಗ್ ತೊಗೊಂಡು ಬಾ ಅಂತ ಆಕಿ ತನ್ನ ಮಾಡೆಲ್ ಗತೆ ವಿಗ್ ತೊಗೊಂಬಂದ್ಬಿಡ್ತಾಳೆ. ನನಗೆ ಅದು ಹಿಂಗೆ ಆಕೈತಿ. ಆಯ್ತು ಬರ್ರಿ ಬೀಗ್ರ, ಬರ್ತೇನೆ ರೀ. ಮತ್ತು ಈ ವಿಗ್ಗಿನ ವಿಷಯ ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ. ನನಗೆ ನನ್ನ ಮಗಳಿಗೆ ನಿಮಗೆ ಬಿಟ್ಟರೆ ನನ್ನ ಗಂಡಗೂ ಗೊತ್ತಿಲ್ಲ ರೀ.
ಏನ್ರಿ ನಿಮ್ಮ ಗಂಡ ಗೊತ್ತಿಲ್ವಾ? ನೀವು ಮಲ್ಕೊಂಡಾಗದು ಆ ಕಡೆ ಈ ಕಡೆ ಹೊಳ್ಳಾಡುವಾಗ ವಿಗ್ಗು ಬಿಚ್ಚಲ್ರಿ?
ಇಲ್ಲ, ಇದು ಆ ಥರ ವಿಕ್ಕಲ್ಲ. ಒಂದ್ಸಲ ಅಂಟಿಸ್ಕೊಂಡ್ರೆ ನಾವಾಗೆ ಕೀಳಬೇಕು ಅದನ್ನು, ಅಲ್ಲಿವರೆಗೂ ಅದು ಕೀಳೋದೇ ಇಲ್ಲ. ಹಂಗಿದು ನಾವು ಬೇಕಾದಂಗೆ ಬಾಚಿ ತಲೆ ಹಿಕ್ಕೊಂಡ್ರೂ ಕೀಳೋದಿಲ್ಲ. ನಾನು ಬಾಚಿ ಹಿಕ್ಕೊಳ್ಳೋದು ಇಲ್ಲ, ಯಾಕಂದ್ರೆ ಅದೆಲ್ಲ ಹಿಕ್ಕಿಂದಂಗೆ ಇರುತ್ತೆ. ನಾವು ತೊಗೊಂಡು ಹಾಕೋದು, ಜಳಕ ಮಾಡುವಾಗ ತೆಗೆದಿಟ್ಟು ತಲೆ ವಾಶ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಮತ್ತು ಕೂದಲೆಲ್ಲ ತಲೆ ಎಲ್ಲ ಮತ್ತು ನಂದು ಒಂದು ಸ್ವಲ್ಪ ಸ್ವಲ್ಪ ಕೂದಲದಾವಲ್ಲ ಅವೆಲ್ಲ ಒಣಗಿದ ಮೇಲೆ ನಾನು ಇದನ್ನು ಮಾಡ್ತೇನೆ.
ಹೌದನ್ರಿ, ಈಗಿನ ನಮ್ಮ ಉದ್ರಾತಾವ್ರಿಪ್ಪ ಕೂದ್ಲ ಭಾಳ ಉದ್ರಾಕತ್ತಾವ್ರಿ. ಏನು ಮಾಡ್ತಾರೆ ಕೂದ್ಲು ಉದ್ರೋದಕ್ಕೆ ಏನು ಸೊಲ್ಯೂಷನ್ ಅಂತ ಗೊತ್ತಿಲ್ಲ.
ಹ್ಞೂ ಆಯ್ತು ರೀ ಬೀಗ್ರ, ಬರ್ಲೇನ್ರಿ? ನಾಳೆ ತಪ್ಪಿಸ್ಬೇಡ್ರಿ, ಮತ್ತೆ ಎಲ್ಲರೂ ಬರ್ರಿ.
ಹಾಂ ಆಯ್ತು ರೀ. ಅಯ್ಯವ್ವ, ಒಮ್ಗಿಲೆ ಬಂದು ಬಂಗಾರ ತೆಗ್ಸಕ್ಕೆ ಹೋಗೋನು ನಾಳೆ ಬರ್ರಿ ಅಂತಂದ್ರೆ ರೊಕ್ಕ ಎಲ್ಲಿಂದ ತರೋದು? ನನ್ನ ಗಂಡಗಾರ ಹೇಳ್ಬೇಕು, ನನ್ನ ಮಗ್ಗ ನೀನ ರೊಕ್ಕ ಕೂಡಿಸ್ಕೊ ಅಂದ್ರೆ ಹೆಂಗೆ ಆಕತಿ? ಇಲ್ಲ, ನನ್ನ ಗಂಡನ ಮುಂದೆ ಮಾತಾಡ್ಲೇಬೇಕು ನಾ. ನೀರು ಸತ್ತಾತು ಬಂದ್ರನು. ನಮಸ್ಕಾರ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ. ನಾನು ಮಧ್ಯಾಹ್ನ ಒಂದು ವಿಡಿಯೋ ಹಾಕಿನಿಲ್ಲ, ಅದರೊಳಗೆ ಸ್ವಲ್ಪ ನೆಟ್ವರ್ಕ್ ಭಾಳ ಇಶ್ಯೂ ಆಗತ್ತೈತ್ರಿ. ನೆಟ್ವರ್ಕ್ ಇಶ್ಯೂ ಆಗೋದು ಈ ಮೊನ್ನೆ ಮಳೆಗೈತ್ಲ ಭಾಳ ಜೋರ. ಅವಾಗಿಂದ ನನ್ನ ಅದೇನೇನು ಯೂಟ್ಯೂಬ್ ಸದ್ಯಕ್ಕೆ ಅಪ್ಲೋಡ್ ಮಾಡೋದು ನೆಟ್ವರ್ಕ್ ತಗೋವಾತ. ಒಂದು ವಿಡಿಯೋ ಮಾಡಕತ್ರ ವಾಯ್ಸ್ಗಳು ಕಟ್ ಕಟ್ ಆಗತ್ತವ, ಅಷ್ಟು ನೆಟ್ವರ್ಕ್ ಇಶ್ಯೂ ಆಗತೈತಿ. ಒಂದು ಗೊಂಬೆ ತಗೋಬೇಕಾರೆ ಐದೈದು ನಿಮಿಷ ನಿಂದಿರ್ಬೇಕಾಗತ್ತೈತಿ. ಹಂಗೆ ನೆಟ್ವರ್ಕ್ ಈ ಹಳ್ಳ್ಯಾಗ ಭಾಳ ಪ್ರಾಬ್ಲಮ್ ಆಗತೈತ್ರಿ. ಹಂಗೆ ಸದ್ಯಕ್ಕೆ ನೆಟ್ವರ್ಕ್ ಇಶ್ಯೂಕ ನಾನು ಫೋನ್ಪೇ ಸದ್ಯಕ್ಕೆ ಬಂದ್ಗಳಾಗಿದಾವೆ ನೋಡ್ರಿ, ಅಷ್ಟು ನೆಟ್ವರ್ಕ್ ಇಶ್ಯೂ ಬರಾಕತ್ತೈತ್ರಿ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡುವಾಗ ಪ್ರಾಬ್ಲಮ್ ಆಗತೈತಿ. ಅದು ನಾನು ನೀವು ಹೇಳಿದಾಗ ನಾನು ಚೆಕ್ ಮಾಡೀನಿ, ಎಲ್ಲ ವೀಡಿಯೋ ಕರೆಕ್ಟಾಗೈತಿ. ಅಪ್ಲೋಡ್ ಮಾಡುವಾಗ ಅರ್ಧ ಕಟ್ಟಾಗಿ ಅದು ಸ್ಟಕ್ ಆಗಿಬಿಟ್ಟೈತ್ರಿ. ಅದಕ್ಕೆ ಅದರದ ಮುಂದಿನ ಅದೇನು ಮಾತಾಡೈತಲ್ಲ ಆ ಥರ ವೀಡಿಯೋನ ನಾನು ಹಿಂದೆ ತೊಗೊಂಡಿರ್ತೇನೆ ಈ ವಿಡಿಯೋದಾಗ ನೋಡ್ರಿ. ಓಕೆ ರೀ, thank you.
ಹುಷಪ್ಪ, ಏನು ಮಾಡತ್ತಿದ್ಲೆ? ಕುಂತ ಗುಳ್ಳವನ ಕೂತಿಲ್ಲ.
ಏನು ಮಾಡಲಿ, ಮಲ್ಕೋಬೇಕಲ್ಲಿ.
ಹ್ಞೂ, ಆರಾಮ್ ಮನ್ಯಾಗ ಗುಳ್ಳವನ ಕುಂದಿರ್ತಿ, ಕೆಲಸ ಇಲ್ಲ ಬಗಸಿಲ್ಲ, ಇನ್ನೇನು ಮಾಡ್ತಿ? ಆಕಳಿಕೊಂತ ನಿದ್ದಿನೂ ಬರ್ತತಿ, ಎಲ್ಲ ಬರ್ತತಿ.
ಏ ಪಾಪ, ನೀವು ಭಾಳ ಕಡ್ದು ಕಟ್ಟಿ ಹಾಕಿ ನಿಂತು ಬರಾಕತ್ತರಿ. ಅಲ್ಲ, ಮನ್ಯಾಗ ಕುಂದಿರ್ತಾನಂತ ರಾಮಿಂದ. ಅಲ್ರಿ, ಒಂದೀಟ್ ಪುರ್ಸತ್ತಿಲ್ಲಂಗ ಇಟ್ಟೋತನ ದಗದ ಮಾಡಿ ನೀ ಮನಿ ಎಲ್ಲ ಸ್ವಚ್ಛ ಮಾಡಿ ಒರೆಸಿ ತೊಳೆದು ಬಳದು ಎಲ್ಲ ಮಾಡಿ ಆ ಮನಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಇದ್ದದ ಬಾಂಡೆ ಒಗ್ಯಾನ ಅಡಿಗೆ ಕಕ್ಕಿ ಹಸನ್ ಮಾಡೋದು ಜೋಳ ಹಸನ್ ಮಾಡೋದು ಎಲ್ಲ ಮಾಡ್ಕೊಂಡು ಆ ಹಿಂಗೆ ಇನ್ನೇನು ಉಳ್ಬೇಕಂತ ಹೋಗ್ಕೊಡ್ದಂದ್ರೆ ಬೀಗರು ಬಂದ್ರ ಅವ್ರ ಜೊತೆ ಮಾತಾಡಿ ಅವ್ರ ಈ ಕಡೆ ದಾಟಿರು, ನೀವು ಬಂದ್ರಿ ನೋಡು.
ಹೌದಂಗಾರ ನಾ ಬರುವಾಗ ನಮ್ಮ ಬಾಗಲಾಗಿ ನಾ ಒಂದು ಗಾಡಿ ಹೋತು, ನಾ ಯಾರ್ದಾರು ನಿಂತಿರ್ಬೇಕು ಬಿಡು, ದಾಟಿ ಹೋತಂತ ಅಂದ್ಬಿಡು. ಹಾಂ, ಏನಂತ ಅವ್ರದ್ದು? ಎದಕ್ಕೆ ಬಂದಿರು? ಅಲ್ಲ, ಬೀಗರು ಬಂದಿರಂದಿಲ್ಲ, ಎದಕ್ಕೆ ಬಂದಿದ್ರು? ಏನ? ಅಲ್ಲ, ಐಶ್ವರ್ಯ ಮನೆಯವ್ರು ಬಂದಿರ, ನಂಗೇನು ಹೇಳಿಲ್ಲ ಐಶು.
ಹ್ಞೂ ರೀ, ಅದು ಬಂದಿದ್ರು ಅವರು. ಇದು ನಾಳೆ ಬಂಗಾರ ತೆಗ್ಸೋದು ಹೇಳಕ್ಕೆ ಬಂದಿದ್ರಿ. ಅದೇನೋ ಬಂಗಾರ ತೆಗ್ಸೋನು ಮತ್ತು ನಾಳೆ ರೀ ಚಲೋ ದಿನ ಐತಿ, ಅದಕ್ಕೆ ಮತ್ತು ಬರ್ರಿ ನೀವು ಮನೆಯವರು. ಮೊನ್ನೆನೂ ಅರಬಿ ತೆಗ್ಸುವಾಗ ಬಂದೇ ಇಲ್ಲ, ಅದಕ್ಕೆ ಈ ಸಲ ಎಲ್ಲರೂ ಬರ್ರಿ. ಮತ್ತು ನೀವು ನಿಮ್ಮ ಮನೆಯವರು ನಿಮ್ಮ ಸಣ್ಣ ಮಗ ದೊಡ್ಡ ಮಗನ ಎಲ್ಲ ಕರ್ಕೊಂಡು ಬರ್ರಿ, ಬಂಗಾರ ತೆಗ್ಸೋನು. ಮತ್ತು ಭಾಳ ದಿನ ಬಿಟ್ಕೊಂತ ಹೋದ್ರೆ ಚಲೋ ಆಗುದಿಲ್ಲ ಎಂಗೇಜ್ಮೆಂಟ್ ಆದ್ಮೇಲೆ. ಅದಕ್ಕೆ ಬಂಗಾರ ಒಂದಿನ ತೆಗ್ಸೋಣ, ಒಂದಿನ ಜವಳಿ ತೆಗಿಸ್ಬಿಡೋಣ್ರಿ, ತೆಗಿಸ್ಕ್ಯಾಸ ಚಲೋ ದಿನ ನೋಡಿ ಒಂದು ಮದುವೆ ಇಟ್ಕೊಂಡ್ಬಿಡೋಣ ಅಂತ ಅಂದ್ರಿ. ಅದಕ್ಕೆ ಒಮ್ಗಿಲೆ ಸಡನ್ ಆಗಿ ಹೇಳತ್ತರಿ, ಮತ್ತು ಎಲ್ಲಿಂದ ರೊಕ್ಕ ಬರ್ಬೇಕಂತಾನಿ. ನೀವೇನು ಕೊಡ್ಸಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಪ್ರೀತಿ ಇದ್ರೆ ನಿಮ್ಮ ಸೊಸಿಗೆ ಏನಾರ ಹಾಕ್ರಿ, ಇಲ್ಲ ನಿಮ್ಮ ಮಗ ಏನಾರ ಹಾಕ್ರಿ, ಇಲ್ದಿದ್ರೆ ಬೇಡ ಬೇಡ ನಾವೆಲ್ಲ ನಮ್ಮ ಮಗಳಿಗೆ ಹಾಕ್ತೀವಿ ಅಂತ ಅವ್ರಂದ್ರು.
ಹಂಗಂದ್ರೆ ಅವ್ರು ಹಾಕ್ತಾರೆ ಬಿಡು, ನಿಂದ್ಯಾಕೆ ಅಷ್ಟು ತಿಂಡಿ, ನೀ ಸುಮ್ಮನೆ ಇದ್ದು ಬಿಡು. ಅಲ್ಲ ಈಗ ನನ್ನ ಕೈಯಾಗ ಒಂದು ರೂಪಾಯಿ ಇಲ್ಲ, ಒಮ್ಗಿಲೆ ಬಂದು ಬಂಗಾರ ತೆಗ್ಸೋಣ ಅಂತಂದ್ರೆ ಎಲ್ಲಿಂದ ತರೋದು? ನೋಡು, ನಾವು ಸಾಲ ಮಾಡ್ಬೇಕಾಕತಿ. ನನ್ನ ಕೈಯಾಗಂತೂ ಶಾರದಾ ಹೇಳ್ತಾನೆ ಒಂದು ರೂಪಾಯಿ ಅನ್ನೋದು ಬಿಡಗಾಸಿಲ್ಲ. ಮದ್ವೆ ಹೆಂಗೆ ಮಾಡ್ಲಿ ಅಂತ ನನಗೆ ಚಿಂತೆ ಹತ್ತಿ ಬಿಟ್ಟೈತಿ ಈಗ. ಈಗ ಹೇಳ್ಬಿಡು ಅವಂಗ ಸಂಜೆಗೆ ಎಲ್ಲಾರ ಸಾಲ ತಕ್ಕೊಂತೀವಿ.
ಅಲ್ಲ ಹುಚ್ಚು ಶನನು ನೀ, ಹಾ ಮಗನ ಮದ್ವಿ ನಿತ್ ಮಾಡ್ಬೇಕಾದವ ಅಪ್ಪ ನೀ ಏನ್ ಮಗನ ಮಾಡ್ಕೋತಾನ? ಹಾ ನೀನ್ ಮದ್ವಿ ನೀನ ಮಾಡ್ಕೊಂಡಿದ್ದೆ, ನಿಮ್ಮಪ್ಪ ಮಾಡಿದ್ದು? ಮಗನ ಮದ್ವಿ ತಂದೆ ತಾಯಿ ಮಾಡ್ಬೇಕಾದದ್ದು ಕರ್ತವ್ಯ ಐತಿ. ಮಗಗನ್ನ ನೀನ ಸಾಲ ತೆಗೆದ ನೀನ ಮಾಡ್ಕೊಂತಂದ್ರ ಏನ್ ಚಂದ್ರಿ ಅದ?
ಅಯ್ಯೋ ನಿನಗೆ ನನ್ನ ಬಗ್ಗೆ ಗೊತ್ತಾಗತ್ತಲ್ಲ, ಈಗ ವಯಸ್ಸಾಗೈತಿ, ಎಲ್ಲಿ ದುಡ್ದು ಎಲ್ಲಿ ಇದನ್ನ ಮಾಡ್ಲಿ ಈಗ ನಾ? ಹಾಂ ನಾ ಹೆಂಗೆ ರೊಕ್ಕ ಕೊಡಿಸ್ಲಿ? ಒಂದ ಎರಡು ಬೇಕನ ಮದುವೆಗೆ ಅಂದ್ರೆ? ಏನಿಲ್ಲ ಅಂದ್ರೂ ಒಂದು ಐವತ್ತು ಎಪ್ಪತ್ತು ಸಾವಿರ ತನ ಸನೇಕರ ಬೇಕು ಮದುವೆಗೆ. ಈಗ ಬಂಗಾರ ಅದು ಇದು ಎಲ್ಲ ಸೇರಿ ಒಂದು ಲಕ್ಷ ರೂಪಾಯಿ ತನಕ ಬೇಕು. ಎಲ್ಲಿಂದ ತರಲ್ಲ ನಾ ಒಂದು ಲಕ್ಷ ರೂಪಾಯಿ? ಎಲ್ಲಾರು ಜೀತಾಡ್ದಾಗಿತ್ತು ನನ್ನ ಬಾಳೆ. ನನಗಂತೂ ಆಗೋದು ಮಾತು ನೋಡಿ. ಏನು ಮಾಡ್ಕೋತ್ರಿ ಮಾಡ್ಕೋರಿ, ಬೇಕಾದ ಮದುವೆ ಮಾಡ್ರಿ, ಬೇಡ ಬಿಡ್ರಿ, ನನಗಂತೂ ಆಗೋದಿಲ್ಲ. ಏನಾರ ಮಾಡ್ಕೊಂತ ಹೋಗ್ರಿ.
ಅಲ್ಲ ಹಿಂಗಂದ್ರೆ ಹೆಂಗ್ ಮತ್ತ? ಮಗನ ಮದ್ವಿ ಮಾಡ್ಬೇಕಾಗಿದ್ದು ನಮ್ಮ ಕರ್ತವ್ಯ ಐತಿ. ಅಲ್ಲ ನಿಮಗ ಒಂದು ಒಂದ್ ರೂಪಾಯಿ ಹುಟ್ಟೋದಿಲ್ಲ ಅಂದ್ರೆ ಹೆಂಗ್ ನೀವು ಎಂತ ಗಂಡಸ್ ನೀವು?
ಲೇ ಶಾರಿ, ನನ್ನ ಗಂಡಸ್ತನದ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮ ಸರಿ ಇರುದಿಲ್ಲ. ಇಲ್ಲಾಂದ್ರೆ ಎದ್ದು ಹೊಡೆದ ಬಿಡ್ತಾನೆ ಮತ್ತೆ ಮನ್ಯಾಗ ಯಾರು ಇಲ್ಲಿಗ ಹಾಕಿ ತುಳ್ದ ಬಿಡ ಅವನ.
ಮಗ ಬಂದ ಬಾಯ್ ಮುಚ್ಕೊಂಡ್ ಸುಮ್ಮನಿರಿ.
ಯವ್ವ ಏನು ಬಾಯ್ ಬೇದ, ನಾನು ನಿನ್ನ ಚಪ್ಪಲ್ ಕಳ್ಯಾಕತ್ತಾನಿ, ಬಾಯ ಬಾಯ್ ಕೇಳಾಕತ್ತತಿ, ಏನು ಏನೋ ಹೊಡೆದ ಬಿಡ್ತಾನೋ ಕಡ್ದ ಬಿಡ್ತಾನೋ ಅನ್ನತ್ತಿದ್ದಲ್ಲ ಅಪ್ಪ. ಯಪ್ಪ ಏನಿಲ್ಲೋ, ಇಲಿ ಇಲಿ ಬಂದೈತಂತ ಅಡಿಗೆ ಮನ್ಯಾಗ, ಅದಕ್ಕೆ ಅದನ್ನ ಹೊಡೆದ ಬಿಡ್ತಾನೋ, ಬಂದ್ರೆ ಹೇಳಿ ಅದನ್ನ ಕಡ್ದ ಬಿಡ್ತಾನಂತಾನೆ. ಇಲ್ಲಿಗ ಅನ್ನಕತ್ತಿದ್ದೆನ? ಹ್ಞೂ ಹ್ಞೂ ಯವ್ವ ಯಾಕೆ ಬೇ ಮಕ ಹಂಗೆ ಸಿಟ್ನ್ಯಾಗ ಮಾಡ್ಕೊಂಡು ಕೂತಿ?
ಅಯ್ಯ ಇಲ್ಲಪ್ಪ ನನ್ನ ಮಗನ ನಾ ಯಾಕೆ ಸಿಟ್ಟು ಮಾಡ್ಕೊಲಿ, ಸಿಟ್ಟ ಪಟ್ಟ ಏನೇ ಇಲ್ಲಪ್ಪ. ಅದ ನಾ ನಿನ್ನ ಹೆಂಡತಿ ಮನೆಯವ್ರು ಬಂದಿರ, ನಿನ್ನ ಹೆಂಡತಿ ಅವು ನಾಳೆ ಏನೋ ಬಂಗಾರ ತೆಗ್ಸೋಕೆ ಹೋದೈತಂತ, ಅದಕ್ಕೆ ಬರ್ರಿ ಅಂತ ಹೇಳಕ್ ಬಂದ್ರು. ಯಪ್ಪ ನಾಳೆ ಒಮ್ಗಿಲಿ ಬಂಗಾರ ತೆಗ್ಸಾಕಂತಂದ್ರ ರೊಕ್ಕ ಬೇಡ ನನ್ನ ಮಗನ, ಎಲ್ಲಿಂದ ತರುಣಪ್ಪ?
ಹೌದಲ್ಲ ಬೇ, ಈಗ ನಾವು ಏನರ ತಗೋಬೇಕು ಆಕಿಗೆ, ಹಂಗೆ ಹೆಂಗೆ ಬಿಡಕ್ಕೆ ಬರ್ತೈತಿ? ಅದ ನೋಡ್ಪ, ನಿಮ್ಮವ್ವ ಈ ಗಸಕ್ನ ಸಾಲ ತಗೊಂಬ ಅಂತ ಒಮ್ಗಿಲೆ ಯಾರು ಕೊಡ್ತಾರೆ ಸಾಲ?
ಸಾಲ ಯಾರು ಕೊಡ್ದ್ರ ಮದುವೆ ಮಗನ ಮದುವೆ ಮಾಡ್ಬೇಕಾಗೈತಿ. ಮನಿನ ಅಡ ಇಟ್ಟು ಬ್ಯಾಂಕಿನಾಗ ಮನಿ ಪತ್ರ ಅಡ ಇಟ್ಟು ಇದನ್ನ ರೊಕ್ಕ ತಗೊಂಬರ್ರಿ.
ಯವ್ವ ಮನೆ ಪತ್ರ ಅಡ ಇಡೋದ್ವೇನು ಬೇ?
ಹ್ಞೂನಪ್ಪ ನನ್ನ ಮಗನ, ಇನ್ನು ಅದನ್ನ ಬಿಟ್ರೆ ನಮಗೇನು ಗತಿ ಐತಿ ಹೇಳ? ಏನಾರ ನನ್ನ ಬಂಗಾರ ಐತಂದ್ರ ಒಂದು ಗ್ರಾಮಿನ ಕಿವ್ಯಾನವ, ಒಂದು ಪೌಲಿ ತುಕ್ಕಿನಕ್ಕೆ ಇವ ತಾಳಿ ಅಟ್ ಬಿಟ್ರೆ ನಂದು ಏನೂ ಇಲ್ಲಪ್ಪ ನನ್ನ ಮಗನ. ಅದಕ್ಕೆ ಮನಿನ ಒತ್ತಿ ಇಟ್ಟು ನಿನ್ನ ಮದುವೆ ಮಾಡೋಣ, ದುಡ್ದು ಬಿಡಿಸ್ಕೋದು ನನ್ನ ಮಗನ. ಮತ್ತೆ ಇನ್ನೇನು ಮಾಡಿದೆಪ್ಪ? ಅಲ್ಲ
ಅಲ್ಲ ಬಿ, ಮನೆ ಒತ್ತಿ ಇಟ್ಟು ಆಕೆಗೆ ಏನು ಕೊಡಿಸ್ಬೇಕನ್ನಕತ್ತೀನಿ?
ಯಪ್ಪ, ನಮ್ಮ ಮನೆಗೆ ಸಸಿಯಾಗಿ ಬರಾಕತ್ತಾಳ ದೊಡ್ಡ ಶ್ರೀಮಂತರ ಮನೆ ಮಗಳು. ಏನ ನಾವು ಏನರ ಹಾಕ್ಲಿಲ್ಲ ಅಂದ್ರೆ ತಪ್ಪಕತಿ. ಅವರು ಅವ್ರ ಮಗಳಿಗೆಲ್ಲ ಅವ್ರು ಹಾಕೊಳಕತ್ತಾರ, ನಿನಗರ ಏನರ ಹಾಕ್ಬೇಕಲ್ಲಪ್ಪ ನಾವು, ನಿನಗೂ ಅವ್ರ ಹಾಕನ್ನೋದು ತಪ್ಪಕೈತಿ.
ನಿನಗೆ ಅವ್ರು ಏನೋ ಮಾಡಿಸ್ತಾನಂದ್ರಪ್ಪ, ಒಂದು ಮೂರು ತೊಲಿದೇನೋ ನಾಲ್ಕು ತೊಲಿದೇನೋ ಚೈನಾ ಮಾಡ್ತಾರಂತ. ಅದಕ್ಕೆ ನಾವು ಒಂದು ಮೂರು ತೊಲಿದಕ್ಕಿಗೆ ಗಂಟನ್ ಮಾಡ್ಸಿರಾತಂತ.
ಯವ್ವ, ನಮ್ಮ ಕೈಲೇ ನಿಗುತ್ತತನ ಬೇ, ಅಷ್ಟೆಲ್ಲ ಮಾಡೋಕ್ಕಾಕತನ? ಅಟ್ಟ ಈ ತಾಳಿ, ಕಾಲಾಗ ಚೈನ, ಒಂದು ಬೆಳ್ಳಿ ಬಂಗಾರ ಚೈನ ಅರ್ಧ ತೊಲಿದು ಮಾಡ್ಸಿರ ತಗೋಬಿ.
ಹ್ಞೂ, ಅಟ್ ಹೇಳಿ ನಿಮ್ಮ ಅವ್ಗ. ಈಕಿ ಇಲ್ಲದ ಕುಣಿಯಾಕ ಹೊಕ್ಕಾಳ, ಏನು ಇದ್ದಾರಂಗ ತಕ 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 ಕುಣಿತಾಳ. ಅವ್ರಿಗೇನ ಸಾಕಷ್ಟು ಐತಿ, ತಮ್ಮ ಮಗಳಿಗೆ ಯಾಕೆ ಕಳಿಸ್ತಾರ? ಈಕಿಗೆ ಎಟ್ಟು ಇದ್ದಿತ್ತು ನೋಡಿಕಿ.
ನೀನು ಸುಮ್ ಕುಂತೆ ಅಂತ ಚಲೋ ಈಗ, ಮತ್ತಿಲ್ಲ ನಾವು ಒದ್ರಾಕತ್ತೀನಿ ತಲೆ ಕೆಟ್ಬಿಡ್ತದ, ನೀ ಮಾತಾಡಕ್ ಹೋಗ್ಬೇಡ.
ಮತ್ತೆ ಏನಾರ ಅಂದ್ರೆ ಹಿಂಗಂತಾಳ ನೋಡು. ಹಂಗಾರೆ ನಾ ಈ ಸಂಬಂಧ ಇಲ್ಲ ಬಿಡು ಮನೆಗೆ.
ಯಪ್ಪ, ಸುಮ್ ಕುಂಡ್ರಪ್ಪ. ನೀ ಏನಾರ ತೆಗಿಯಾಕತ್ಕೊಳ್ಳಿ, ನಿಂದು ಇಂಥದ ಮಾತು ಹಿಂಗೆ ಅನ್ನೋದು ಓಡೋಗುದು, ಇದೊಂದೇ ಕಲ್ತು ಬಿಟ್ಟಿದ್ದಿ. ಏನಾರ ನಿಂತು ಏನು ನಿಜ್ಪುಟಾಗ ಏನಾರ ಮಾಡಿದ್ಯೇನ? ಏನು ಮಾಡಿದಿ ಹೇಳಪ್ಪ ನೀನು? ಒಂದು ಮನೆ ಕಟ್ಟಿದ್ಯಾ, ಒಂದು ಜಾಗ ತೊಗೊಂಡ್ಯಾ, ಒಂದು ಆಸ್ತಿ ತೊಗೊಂಡ್ಯಾ, ಏನು ಮಾಡಿದಿ ನೀನು? ಮಾತಿತ್ತಿರಿ ಇದೊಂದು ಹೇಳೋದು, ನಂದೇನು ನಡೀದಿಲ್ಲ ನಂದೇನು ನಡೀದಿಲ್ಲ ಅಂತ ಓಡ್ ಹೋಗೋದು, ಇದೊಂದು ಕಲ್ತು ಬಿಟ್ಟಿದ್ದಿ. ಅವನ್ನ ಹೆದರ್ಸ್ಕೊಳ್ಳೋದು ಒಂದು ಕಲ್ತು ಬಿಟ್ಟಿದ್ದಿ. ನಾ ಏನು ಏನು ಮಾತಾಡಿದ್ದು ನಾ ಬರೋಕ್ಕಿಂತ ಪೆಲ್ಲ ಕೇಳಿಸ್ಕೊಂಡಿಲ್ಲ. ಹೊಡೆದ ಬಿಡ್ತಾನೋ, ಮನೆಗೆ ಯಾರೆಲ್ಲ ಒದ್ದ ಬಿಡ್ತಾನಂತೆ ಅಂತ. ಅಲ್ಲ, ನಾವು ಬಂದ ಮೇಲೆ ಆಕಿ ಹೊಡೆದದ್ದು ಬಿಟ್ಟದ್ದು ನಮ್ಗೆ ಗೊತ್ತಾದ್ಮೇಲೆ ನಾ ಸುಮ್ಮ ಇರ್ತಾನ ಸುಮ್ಮ ಇರ್ತಾನೆ ಹೇಳ್ತಾನೆ. ಇದೇ ಕಡೆ ಇಷ್ಟು ದಿನ ನಿಂದ ನಡೆದೈತಿ. ಈಗ ನಾವು ವಯಸ್ಸಿಗೆ ಬಂದವ, ನಮ್ಮ ಅವನ ಮೇಲೆ ಕೈ ಮಾಡೋದಾಗ್ಲಿ ಹೊಡೆಯೋದಾಗ್ಲಿ ಬಿಡೋದಾಗ್ಲಿ ನಿಂದು ಏನು ನಡೀದಿಲ್ಲಪ್ಪ. ನೀ ತಣ್ಣಗೆ ಇರ್ಬೇಕಷ್ಟೇ, ಇಲ್ಲಾಂದ್ರೆ ನಾ ಬೇರೆನೇ ಆಗ್ಬೇಕಾಕತಿ, ನೆನಪಿರಲಿ.
ಮದ್ವೆ ಹೆಂಗಾರ ಮಾಡ್ಕೊ, ನನ್ನೇನು ಕೇಳ್ತಿ?
ಮಾಡ್ತಾನೆ ಬಿಡು. ನೀವು ಹುಟ್ಟಿಸಿದ್ಯಲ್ಲ, ಮತ್ತು ಮದುವೆ ಮಾಡೋಕ್ಕಾಗದ್ರೆ ಯಾಕೆ ಹುಟ್ಟಿಸ್ಬೇಕಾಗಿತ್ತು? ಮದುವೆ ಮಕ್ಳು ಬೇಕು, ಮದುವೆ ಮಾಡಕ್ಕೆ ಬೇಡನ? ಮಾಡ್ಕೋತಾನೆ ಬಿಡು, ನಾನು ಮದುವೆ ನಾ ಮಾಡ್ಕೋತಾನೆ. ನಿಂದು ಏನರ ಇದನ್ನು ನಾನು ಕೇಳಿದ್ರೆ ಅವ ಅವಾಗ ಹೇಳು. ಏನೋ ಒಂದು ರೂಪಾಯಿ ಕೇರು ಕೊಡು ಮಗ ಅಲ್ಲ.
ಏ ಹಡಿಸ್ಕೊಂತ ಹೋಗೋ ಸುಳ್ಳಿ ಮಗನ, ಮದುವೆ ಮಾಡ್ಕೊ, ಏನಾರ ಮಾಡ್ಕೊ, ನಾ ಎದಕ್ಕೂ ತಲೆ ಹಾಕುದಿಲ್ಲ.
ಮಾತ ಎಲ್ಲೆಲ್ಲಿಗೋ ಹೋಗತ್ತತಿಪ್ಪ. ನಾ ಏನ ಸಣ್ಣವಲ್ಲ ನಿನ್ನ ಕಡೆ ಅನ್ನಿಸ್ಕೊಳಕ. ಏನ ನೀನು ಹುಚ್ಚುಳಿ ಮಗನ ಅದು ಇದು ಅಂತ ಈಗ ಅನ್ನಕತಿ. ಇದೇ ಲಾಸ್ಟ್. ನಾಳೆ ನಾನು ಹೆಂಡತಿ ಬಂದಾಗ ಅನ್ನೋದು ಮಾಡೋದು ಮಾಡಿದ್ರ ನನ್ನ ಜೊತೆ ನೀನು ಮಾತಾಡಕ್ಕೆ ಹೋಗ್ಬೇಡಪ್ಪ.
ಈಗ ಈಗ ಹೆಂಡತಿ ಲಾಲಿ ಆಗಕತ್ತೇನ?
ಈ ಲಾಲ್ಯ ಗೀಲ್ಯ ಎಲ್ಲ ನಿನ್ನ ಕಡೆನೇ ಇಟ್ಕೊಂತ ಹೇಳಕತ್ತನ್ನ. ಮನ್ಯಾಗ ಮದ್ವೆ ಸಮಾರಂಭ ಐತಿ, ಒಂದ ಮಾತ ನನ್ನ ಬಗ್ಗೆ ಪಿಟ್ ಅಂದ್ರೂ ನಾ ಸುಮ್ಮನೆ ಬಿಡು ಮಗನ ಅಲ್ಲ. ಇನ್ನು ಮುಂದೆ ನನ್ನ ಜೊತೆ ನಿನ್ನ ಮಾತ ಇಲ್ಲ, ಕತಿನೂ ಇಲ್ಲ.
ಯಪ್ಪ, ಮದ್ವೆಯಾಗ ಜಗಳ ಮಾಡ್ಕೊಂಡು ಕುಂದ್ರಬೇಡ್ರಿ, ಸುಮ್ಮಿದ್ದು ಬಿಡ್ರಿ. ನಿಮ್ಮ ಅಪ್ಪನ ತಿಡ್ಡು ಬುದ್ಧಿ ಗೊತ್ತೈತಲ್ಲ, ಅವ ಮನಿ ಪತ್ರ ಅಡ ಇಟ್ಟ ನಾವು ಸಾಲ ತಗೊಂಬರ್ನಪ್ಪ, ಒಂದು ದೇಡ್ ಲಕ್ಷ ತರ್ನ. ಆಕಿಗೆ ಏನಿಲ್ಲ ಅಂದ್ರೂ ಈಗ ಬಂಗಾರ ಹತ್ತು ಸಾವಿರ ರೂಪಾಯಿ ಐತಪ್ಪ ತೊಲಿ. ಹತ್ತ ಹಾಂ ಹತ್ತು ಸಾವಿರ ರೂಪಾಯಿ ತೊಲಿ ಐತಿ. ಹತ್ತು ಯಾಕ ಹದಿನೈದು ಐತನಪ್ಪ. ಹಾಂ, ಹದಿನೈದು ಐತಿ. ಒಂದು ತೊಲಿಗೆ ಹದಿನೈದು, ಒಂದು ತೊಲಿಗೆ ಹದಿನೈದು, ಮೂವತ್ತು ಆಯಿತು, ನಲ್ವತ್ತೈದು ಸಾವಿರ ಆಕತಪ್ಪ. ಅದಕ್ಕೆ ನಲ್ವತ್ತೈದು ಸಾವಿರ ಆಕತಿ. ಮತ್ತು ಆಕಿಗೆ ಮೂರು ತೊಲೆ ಗಂಟನಾತು, ಕಾಲಾಗ ಚೈನ ಕಿವ್ಯಾನು ಆಟ ತಗೊಳ್ಳೋನು. ಆಮೇಲೆ ಮದ್ವೆ ಖರ್ಚಾಟ ಉಳ್ದದ್ ಮಾಡ್ಕೊಳ್ಳೋಣಪ್ಪ, ಏನಂತಿ?
ಆ ತಗೋಬಿ, ಅಷ್ಟ ಮಾಡ್ರಾತು. ನಾಳೆ ಮಾತಾಡಿರತು. ತಲೆನೂ ಸಾಕೈತಿ ಮಾತಾಡಿದ್ದಕ್ಕೆ. ಏನಾರ ಒದ್ರದಾರ ಈಗ ಹೇಳ್ಬಿಡುವೆ ನಿನ್ನ ಗಂಡಗ, ಹಿಂಗೆ ಒದ್ರಾಕತ್ತದ ನಾ ಮನೆ ಬಿಟ್ಟು ಹೋಗ್ಬಿಡ್ತಾನೆ ಮತ್ತೆ.
ಹೋಗ, ಮನೆ ಬಿಟ್ಟು ಹೋಗ. ಈಗ ಕರೆಯತ್ತಾರು, ಹೆಂಡತಿ ಮನ್ಯಾಗ ಅಲ್ಲೇ ಉಳಿಯೋಗ.
ಅವ ಅಲ್ಲಿ ಉಳ್ದಂದ್ರ ನೀ ಇಲ್ಲಿ ಶಗನ ಶಗನಾನ ತಿನ್ಬೇಕಾಕತಿ. ಅವ ನಂತ ನಮ್ಮ ಮನೆ ಜೀವನ ನಡೆಯಕತ್ತತಿ. ಏನ ನಾಳೆ ಮುದುಕಾಯಿ ಮುಗ್ಲಟ್ಟಿ ಆಗಿ ಮೂಲ್ಯಾಗ ಕುಂತಂದ್ರ ತಿನ್ನಾಕ ತಿಲ್ದ್ರ ಕುಂತ್ರ ನಿನ್ನ ಸಣ್ಣ ಮಗ ಹಾಕ್ತಾನ ಅನ್ಕೊಂಡ್ ನೀನ. ನಿನ್ನ ಸಣ್ಣ ಮಗ ಅಂದಕರ ಉಡಾಳ್ದಾನ ಮಾಡವೆಲ್ಲ ಇವ ದೊಡ್ಡ ಮಗನಾನ, ಅವನ ಕೈಯ ಕಾಲ ಹಿಡ್ಕೊಂಡು ಹೋದಿ ನಾಳೆ ನಿನ್ ಜೀವನ ಆಕತಿ. ಇಲ್ಲ ಅಂದ್ರೆ ಬೀದಿ ತಿರ್ಕೊಂತ ಹೋಗೋದಾಕತ್ ನೋಡು. ಹಾಳಾಗಿ ಹೋಗು, ನನಗೇನು ಹೇಳ್ತಿ?
ಅಯ್ಯ, ಇವ್ರ ಎಲ್ಲಾರು ಸೇರಿ ನನ್ನ ಬೈದ ಕ್ಯಾಕ್ರಸ್ ಉಗ್ಯಾಕದಾರಲ್ಲ ಇವ್ರ ಇವರು.